ಬ್ರೇಕ್ಫಾಸ್ಟ್ ಅವರಿಬ್ಬರು ತಗೊಳ್ಳೋದು. ನಮ್ಮನ್ನೇನೇನು ಹೇಳ್ತೀರಾ ಅಂದರೆ ನಮಗೆ ಬ್ರೇಕ್ಫಾಸ್ಟು ಇಲ್ಲ, ಏನೂ ಇಲ್ಲ. ಅವರು ನಮ್ಮನ್ನೇನು ಕರೆದಿಲ್ಲ.
ಹೈಕಮಾಂಡ್ ಸೂಚನೆ ಮೇರೆಗೆ ಮಾಡ್ತಾ ಇರುವಂಥದ್ದು.
ಹೈಕಮಾಂಡ್ ಸೂಚನೆಗೆ ಮಾಡ್ತಾ ಪರಸ್ಪರ ಈಗೇನು ಬ್ರೇಕ್ಫಾಸ್ಟ್ ಮಾಡೋದ್ರಲ್ಲಿ ಏನು ಮಹತ್ವ ಇದೆ?
ಇರೋ ಗೊಂದಲ ಎಲ್ಲ ಕ್ಲಿಯರ್ ಆಗುತ್ತೆ ಸರ್.
ಅಲ್ಲ, ಈಗ ದಿನನಿತ್ಯ ಅವ್ರ ಜೊತೆಯಲ್ಲಿ ಕಾರ್ಯಕ್ರಮಗಳು ಮಾಡ್ತೀವಿ, ಕ್ಯಾಬಿನೆಟ್ನಲ್ಲಿ ಜೊತೆಯಲ್ಲಿದ್ವಿ, ನಾವೆಲ್ಲ ಒಟ್ಟಿಗೆ ಇದ್ದೀವಪ್ಪ. ಏನು ಮಹತ್ವ ಏನಿದೆ ಅಂತ
ಇವತ್ತಿನ ಮೀಟಿಂಗ್ನಲ್ಲಿ ಖಾತೆಗಳ ಹಂಚಿಕೆ ಆಗ್ಬೋದು ಅನ್ನುವಂಥದ್ದು.
ಅದು ನೀವು ಸ್ಪೆಕ್ಯುಲೇಟ್ ಮಾಡ್ತೀರಾ, ಗೊತ್ತಾಯ್ತಾ? ಅದು ಅಂಥ ಬೆಳವಣಿಗೆಗಳು ನಮಗೇನು ಕಾಣಿಸ್ತಾ ಇಲ್ಲ.
ಅಲ್ಲ, ಹೈಕಮಾಂಡ್ ಸೂಚನೆ ಕೊಟ್ಟಿದೆ ಮೀಟಿಂಗ್ಗೆ ಅಂದಾಗ ಅದಕ್ಕೆ
ಅದೇನಾರು ಇದ್ದರೆ
ಗೊಂದಲ ಬಗೆಹರಿಸ್ಕೊಂಡು ಬನ್ನಿ ಅನ್ನುವಂತಹ ಸೂಚನೆಯನ್ನ ಹೈಕಮಾಂಡ್
ಇದು ಜಾಸ್ತಿ ಅಲ್ವಾ ಸರ್? ಗೊಂದಲ ಬಗೆಹರಿಯುತ್ತೆ ಇವತ್ತು.
ಇರ್ಬೋದು.
ನೀಡಿದೆ ಅಂತ.
ಯಾಕೆಂದರೆ ಈ ಗೊಂದಲ ಇರಬಾರ್ದು ಅಂತ ಎಲ್ಲರಿಗೂ ಇಚ್ಛೆ ಇದೆ.
ಹಾ.
ಹೈಕಮಾಂಡ್ಗೂ ಕೂಡ ಇದನ್ನು ಬಗೆಹರಿಸ್ಬೇಕು, ಈ ರೀತಿ ಯಾವುದು ಕೂಡ ಗೊಂದಲ ಆಗಬಾರ್ದು ಅಂತೇಳಿ ಅವ್ರಿಗೂ ಇರ್ತಕ್ಕಂಥದ್ದು. ಹಾಗಾಗಿ ಹೇಳಿರ್ತಾರೆ. ಈಗ ಇಬ್ಬರು ನಾಯಕರುಗಳು ಭೇಟಿ ಮಾಡಿ ಏನಾದರೂ ಮಧ್ಯದಲ್ಲಿ ಏನಾದರೂ ವ್ಯತ್ಯಾಸಗಳು ಇದ್ದರೆ, ನಮ್ಗೆ ಗೊತ್ತಿಲ್ಲ ಅದಿರೋ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಇದ್ದರೆ ಅದನ್ನು ಬಗೆಹರಿಸ್ಕೊಳ್ತಾರೆ.
ಸರ್, ಈ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ನಂತರ ನೀವೇನಾದರೂ ಸಭೆ ಸೇರೋ ಸಾಧ್ಯತೆಗಳಿದೆಯಾ ಅಂತ?
ನಾವು ಸೇರ್ತಾನೆ ಇರ್ತೀವಲ್ಲ, ನಾವು ಊಟಕ್ಕೆ ಸೇರ್ತೀವಿ, ನಾವು ತಿಂಡಿಗೆ ಸೇರ್ತೀವಿ.
ಇವತ್ತು ಸೇರೋ ಸಾಧ್ಯತೆ ಇದೆಯಾ ಸರ್? ಹ್ಮ್.
ಅದೇನು ದೊಡ್ಡ ವಿಚಾರ ಅಂತ ಹೇಳಿ ನನಗೇನು ಅನಿಸೋದಿಲ್ಲ. ನಾವು ಆವಾಗವಾಗೆ ಸೇರ್ತಾ ಇರ್ತೀವಿ.
ಅಲ್ಲ ಸರ್, ಈಗ ಕಳೆದ ಒಂದು ವಾರದಿಂದ ಬೆಳವಣಿಗೆಗಳನ್ನು ನೋಡಿದರೆ ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ಬಹಳ ಮಹತ್ವವನ್ನು ಪಡೆದುಕೊಂಡಿದೆ ಅನ್ನುವಂಥದ್ದು. ಯಾಕಂದ್ರೆ ಇಷ್ಟು ದಿನ ಗೊಂದಲಗಳಿಗೆ ಇವತ್ತು ತೆರೆ ಬೀಳುತ್ತೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಮುಖಾಂತರ. ಹಂಗ ಅನಿಸ್ತಾ ಇದೆ ಸರ್?
ಭಾಳ ಒಳ್ಳೆಯದು, ಒಳ್ಳೆ ಒಳ್ಳೆಯ ಬೆಳವಣಿಗೆ.
ಓಕೆ.
ತೆರೆ ಬಿದ್ದರೆ ಭಾಳ ಒಳ್ಳೇದಲ್ವ?
ಡೆಲ್ಲಿಗೆ ಹೋಗ್ತೀರಿ ಅಂತೆ ಸರ್ ನಿಮ್ಮ ನೇತೃತ್ವದಲ್ಲಿ ಸಚಿವರುಗಳು. ಯಾವಾಗ ಸರ್ ಅದು?
ನಾವು ಹೋಗ್ತೀವಿ ಅಂತ ಎಲ್ಲೂ ಹೇಳಿಲ್ಲಲ್ಲ.
ಅಲ್ಲ,
ಹೇಳಿದ್ವಾ?
ಸಿಎಂ
ಇವತ್ತು ನಾಳೆ
ಅಲ್ಲ, ಹೇಳಿದ್ದೀವ?
ಜೊತೆ ಸರ್.
ಸಾಧ್ಯತೆಗಳು.
ನಾವು ಯಾರಾದರೂ ಹೇಳಿದ್ದೀವ?
ಅಲ್ಲ, ಹೋಗ್ತಿದ್ದೀರಾ ಸರ್ ನಿಮ್ಮ ನೇತೃತ್ವ ಅಂತ?
ಅಲ್ಲಪ್ಪ, ನೀವೇ ಹೇಳ್ತೀರಾ ನೀವು ಹೋಗ್ತಿದ್ದೀರಾ ಅಂತ. ನಾವೆಲ್ಲೂ ಹೇಳಿಲ್ಲ. ಹೋಗುವಂಥ ಅವಶ್ಯಕತೆ ಬಂದಾಗ ಹೋಗ್ತೀವಿ. ಈಗ ಯಾಕೆ?
ಅದೇ ಡೆಲ್ಲಿ ಕರೆದು ಮಾತಾಡ್ತಾರೆ ಅಂತ ಒಂದು ಮಾತಿತ್ತು ಸರ್, ಅದಿಲ್ಲಿ ಏನಾಯ್ತು ಸರ್? ಅದು ಇವರು ಇಬ್ಬರನ್ನ CM ಮತ್ತು DK ಅವ್ರನ್ನ ಈ ಗೊಂದಲಗಳಾಗಿತ್ತಲ್ಲ ರಾಜ್ಯದಲ್ಲಿ, ಅಲ್ಲ ನಿಮ್ಮ ಮಾಹಿತಿ.
ಯಾರನ್ನ ನೀವು ಅವ್ರನ್ನೇ ಕೇಳಬೇಕಪ್ಪ, ನಾನು ಹೇಗೆ ಉತ್ತರ ಕೊಡಲಿ? Thank you.